ಇವತ್ತು ಇಸ್ಲಾಂ ಸಮಾಜರು ಈ ದೇಶವನ್ನು ಕಟ್ಟಿದ್ದಾರೆ ನಮಾಜ್, ರೋಜಾ, ಜಕಾತ್, ಹಜ್ಜಿನ ಆಧಾರದ ಮೇಲೆ.
स्पष्ट हो गया है कि ये हमारे विरुद्ध कार्य किया जा रहा है। सबसे समस्या ये है कि जब हमारे घर में हमने चौकीदार रखा हुआ है और हम कहीं चले गए, हमारे घर में कोई घटना होती है तो हम सबसे पहले किसको पकड़ेंगे? सबसे पहले तो चौकीदार को पकड़ेंगे ना।
इन कमियों ने जो हरकत की, वहां पर नाम पूछकर गोली मारे, समुदाय पूछकर मारे।
All human beings are almost gods. ಧರ್ಮ ಮಾಡಿ ಸ್ವಾಮಿ.
ಈ ನನ್ನ ಮಗನ ಸವಾಸ ನಮ್ಗೆ ಹಾಕ್ಬೇಕು, ಎಷ್ಟು ಹಾಕಿದ್ರಾಯ್ತು. ತಗೋ, ಹಬ್ಬ ಮಾಡ್ಕೊ ಹೋಗು.
ಎಲ್ರಿಗೂ ನಮಸ್ಕಾರ. ನಾನಿವತ್ತ Pahalgam ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇನೆ. ಈ ಬೇರೆ ವಿಚಾರ ಎಲ್ಲ ಮಾತಾಡ್ಬೇಕಾದ್ರೆ ಸ್ವಲ್ಪ ಖುಷಿ ಬರುತ್ತೆ, ಇಲ್ಲ ಏನೋ ಹೇಳ್ಬೇಕಾದ್ರೆ ಆನಂದ ಬರುತ್ತೆ. ಆದರೆ ಈಗಿರೋ ಪರಿಸ್ಥಿತಿಯಲ್ಲಿ ಪಹಲ್ಗಾಮಲ್ಲಿ ಇಪ್ಪತ್ತಾರು ಜನನ ಸಾಯಿಸಿದ್ದು ವಿಚಾರ ಕೇಳಿ ಮತ್ತು ಅದ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡಬೇಕು ಅಂದರೆ ಯಾವ ಥರ ಮಾಡ್ಬೇಕನ್ನೋ ಯೋಚನೆ ಒಂಥರ ಭಯಭೀತಿಯಾಗಿದೆ. ಬಟ್ ಆದ್ರೂ ಏನೋ ಮಾತಾಡಬೇಕು ಅಂತ ಬಂದಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಆ್ಯಕ್ಚುಲಿ ಫೈನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಲ್ಲಿ ಫಸ್ಟ್ ಯಾವಾಗ ಪಾರ್ಲಿಮೆಂಟ್ ಸೆಷನ್ ಆಯ್ತಲ್ಲ, ಆವಾಗಿಂದ ದೇಶದಲ್ಲಿ ಕೆಲವೊಂದು ಸರ ಕೆಲವೊಂದು ಕಡೆ ಗಲಾಟೆ, ದುಂಬಿ ಆ ಥರ ನಡೀತಾನೆ ಇದೆ. ಫಸ್ಟು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಫಸ್ಟು ಪಾರ್ಲಿಮೆಂಟ್ ಸೆಷನಲ್ಲಿ ಆಗಿದೆ ಅಂದರೆ ವಕ್ಫ್ ಬಿಲ್. ಸೊ ಈ ವಕ್ಫ್ ಬಿಲ್ ಏನಂದರೆ ಈ ಮುಸ್ಲಿಂ ಪ್ರಾಪರ್ಟಿನ ಯಾವುದು ಇಲ್ಲಿಗಲ್ ಆಗಿದೆನಾ ಇಲ್ಲ ಲೀಗಲ್ ಆಗಿದೆನಾ ಲೀಗಲೈಸೇಷನ್ ಮಾಡೋದ್ರದ್ದು ಪ್ರೊಸೆಸ್ಸು. ಸೊ ಇದಾದಮೇಲೆ ಏನಾಯ್ತು ಅಂದ್ರೆ ನಮ್ಮ ದೇಶದಲ್ಲಿ ಕಂಟಿನ್ಯೂಸ್ ಆಗಿ ಈ ಹಿಂದೂ ಮುಸ್ಲಿಂ ಜಗಳ, ಇಲ್ಲ ಇವಾಗೇನೋ ಮುಸ್ಲಿಮ್ಸ್ನೆಲ್ಲ ಆಸ್ತಿನೇ ಕಸ್ಕೊಂಡ್ಬಿಡ್ತಾರೆ ಅನ್ನೋದು ಒಂಥರ ನೆರೆಟಿವಲ್ಲಿ ಬಿಂಬಿತಾಗಿ ಈ ಹೈದರಾಬಾದಲ್ಲಿ ಏನು ನಡೀತಾ ಇತ್ತು ಅಂದರೆ ಡೈಲಿ ಈ ಹೈದರಾಬಾದ್ ನವಾಬ್ಸ್ ಏನಿದಾರಲ್ಲ ಇವಾಗ ಅವರೆಲ್ಲ ಡೈಲಿ ಒಂದು ಲಕ್ಷ ಜನ ಕರ್ಕೊಂಬರೋದು, ಒಂದು ಇಪ್ಪತ್ತ್ಮೂರು ಸಾವಿರ ಜನ ಕರ್ಕೊಂಬಂದು ದುಡ್ಡು ಹಂಚೋದು, ಹೋಗ್ರಿ ಅಥವಾ ಸ್ಟ್ರೈಕ್ ಮಾಡಿ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ದುಂಬಿ ಮಾಡಿ ಇದೇ ನಡೀತಾ ಇತ್ತು. ಆದರೆ ಯಾವಾಗ ಈ Pahalgam ಹತ್ಯಾಕಾಂಡ ಆಯ್ತಲ್ಲ ಇಪ್ಪತ್ತಾರು ಜನದ ಸಾಯಿಸಿದ ಮೇಲೆ ಸಡನ್ ಆಗಿ ಈ ಟಾಪಿಕ್ ನಿಂತೋಗ್ಬಿಡ್ತು. ಕೆಲವರು ಹೇಳಿದ್ರು ಇಲ್ಲ ಬಿ ಜೆ ಪಿ ಅವರೇ ದುಡ್ಡು ಕೊಟ್ಟು ಮಾಡಿಸಿದ್ದಾರೆ ಈ ಕೊಲೆಗಳನ್ನು ಅಂತೇಳಿ. ಇನ್ನು ಕೆಲವರು ಹೇಳಿದ್ರು ಇಲ್ಲ ಇದು ಇದು ಹತ್ಯಾಕಾಂಡ ಪ್ರೀ ಪ್ಲಾನ್ಡ್ ಮರ್ಡರ್, ಇದು ದೇಶದ ಸೆಕ್ಯೂರಿಟಿ ಇಂಟೆಲಿಜೆನ್ಸಿ ಫೇಲ್ ಅಂತೇಳಿ. ಬಟ್ ನಾವು ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಕಾಶ್ಮೀರ ಏನು, ಕಾಶ್ಮೀರದಲ್ಲಿ ಆಗ್ತಿರುವಂಥ ಘಟನೆ ಏನು, ಫಸ್ಟು ಅದ್ರ ಬಗ್ಗೆ ಒಂದು ಅವಲೋಕನ ಮಾಡೋಣ. ಫಸ್ಟು ಕಾಶ್ಮೀರ ಸುದ್ದಿ ತಗೋಬೇಕು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಗಿರುವ ಕಾಶ್ಮೀರಿ ಪಂಡಿತರ ಮೇಲೆ ಆಗಿರುವಂಥ ದಾಳಿ ಏನಾಯ್ತು ಅಂದರೆ, ಕಾಶ್ಮೀರದಲ್ಲಿ ಅಲ್ಲಿರೋ ಜನ, ಆ ಕಾಶ್ಮೀರದಲ್ಲಿ ಇರುವಂಥ ಮುಸ್ಲಿಮ್ಸ್ ಜನ ಏನಿದ್ದಾರಲ್ಲ ಅವ್ರ ಮೆಂಟಾಲಿಟಿ ಯಾವ ಥರ ಇದೆ ಅನ್ನೋದಕ್ಕೆ ಇದೊಂದು ಜಸ್ಟ್ ಸ್ಯಾಂಪಲ್. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಎಲ್ಲ ಎಲ್ಲ ಮಸೀದಿಯಿಂದನೂ ಒಂದು ಆರ್ಡರ್ ಬರುತ್ತೆ, ಇಲ್ಲಿ ನಾನ್ ಮುಸ್ಲಿಮ್ಸ್ ಯಾರು ಈ ನಮ್ಮ ಏರಿಯಾದಲ್ಲೇ ಇರಾಗಿಲ್ಲ ಅಂತೇಳಿ ಹುಡುಕಾಡಿ ಹುಡುಕಾಡಿ ಸಾಯಿಸ್ತಾರೆ.
ಆಗ ಒಬ್ಬನು ಒಬ್ರು ಆಗ ಒಬ್ರು ಕವಿ ಇದ್ದಾರೆ, ಯಾರು ಕಾಶ್ಮೀರ ಕವಿ, ಅವ್ರ ಹೆಸರು ಏನಂದ್ರೆ ಸರ್ವಾನಂದ್ ಕೌಲ್. ಅವ್ರಿಗೆ ಪ್ರೇಮಿ ಅಂತಾನೂ ಕರಿತಾ ಇದ್ರು. ಬೇಸಿಕಲಿ is A teacher, ಅವ್ರ ಮಾಸ್ಟರ್ ಆಗಿದ್ರು, ಅಲ್ಲಿ ಹುಡುಗರಿಗೆಲ್ಲ ವಿದ್ಯಾಭ್ಯಾಸ ಹೇಳ್ಕೊಡ್ತಾ ಇದ್ರು. ಅಂಥವ್ರ ಹತ್ರ ಹೋಗಿ ಈ ಥರ ಎಲ್ಲ ದಂಧೆ ನಡೀತಾ ಇದೆ, ಈ ಸಲ ದಂಗೆ ಆಗುತ್ತೆ, ಹೋಗೋಣ ಬನ್ನಿ, ಊರು ಬಿಟ್ಟು ಹೋಗೋಣ ಬನ್ನಿ ಅಂತಂದ್ರೆ ಆ ಮನುಷ್ಯ ಏನಂದ ಗೊತ್ತಾ, ನಾನು ನನ್ನ ಅಂಕಿತ ನಾಮನೇ ಪ್ರೇಮಿ, ನಾನು ಹಿಂದೂ ಮುಸ್ಲಿಂ, ಅವ್ರ ಮನೆಗೆ ನಾನು ಹೋಗ್ತೀನಿ, ನಮ್ಮ ಮನೆಗೆ ಅವ್ರು ಬರ್ತಾರೆ, ನಾನು ಅವ್ರಿಗೆ ಸಾಲಿ ಕಳಿಸಿದವನು, ನನ್ನ ಮೇಲೆ ಹಾಕ ಅಲ್ಲೇ ಮಾಡ್ತಾರೆ ಅಂತೇಳಿ ಅಷ್ಟು ಧೈರ್ಯವಾಗಿ ಮನೇಲಿ ಮಕ್ಕೊಂಡ್ಬಿಟ್ಟಿದ್ದ. ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾರೆ ಉಗ್ರಗಾಮಿಗಳು, ಬಾಕ್ಲು ಬಡಿತಾರೆ, ಬನ್ನಿ ನಿಮ್ಮ ಹತ್ರ ಕೆಲಸದ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಅವನ ಜೊತೆ ಅವ್ರ ಮಗ ವೀರೇಂದ್ರ, ಅವನಿಗೆ ಒಂದು ಸ್ವಲ್ಪ ಅನುಮಾನ ಬರುತ್ತೆ, ಏನು ಯಾವ್ದಕ್ಕೆ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾರೆ ಇವತ್ತಿಗೆ ಅಂತೇಳಿ. ಏನು ಮಾಡ್ತಾರೆ ಗೊತ್ತಾ, ಅವ್ರು ಯಾರಿಗೆ ಸಾಲಿ ಕಲಿಸಿದ್ರಲ್ಲ ವಿದ್ಯಾರ್ಥಿಗಳು, ಅವರೇ ಮಿಲಿಟೆಂಟ್ಸ್ ಆಗಿ ಅವರೇ ತಮ್ಮ ಗುರುಗಳನ್ನ ಕರ್ಕೊಂಡೋಗಿ ರಾತ್ರಿ ಎಲ್ಲ ಊರು ಹೊರಗಡೆ ಚಿತ್ರಹಿಂಸೆ ಕೊಟ್ಟು ಸಿಗರೇಟಿಂದ ಸುಟ್ಟು ಕೊನೆಗೆ ಬೆಳಿಗ್ಗೆ ನಾಲ್ಕು ಗಂಟೆಗಾದ್ರೆ ಈ ಮನುಷ್ಯ ಏನಾದ್ರು ಬದುಕಿ ನಾವು ತ್ರಾಸ ಅಂತೇಳಿ ಶೂಟ್ ಮಾಡಿ ಹೋಗ್ತಾರೆ. ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜಸ್ಟ್ ಇದು ಪೀಠಿಕೆ. ಇವಾಗ ನಾವೇನು ಎರಡ್ ಸಾವಿರದ ಇಪ್ಪತ್ತೈದು ಪಲ್ಗಾಮಲ್ಲಿ ಆಗಿದ್ದು ಜಸ್ಟ್ ಏನೋ ಭಯ ಪಡ್ಸಕ್ಕಂದ್ರೆ ಅಲ್ಲ, ಅವರ ಮೆಂಟಾಲಿಟಿ ಏನಿದೆ ಅಂತ ತಿಳ್ಕೊಬೇಕು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಒಬ್ಬ ಕವಿಯ ದಾರುಣ ಹತ್ಯೆ ನೋಡಿದ್ರೆ ಮೈಯೆಲ್ಲ ಸುಟ್ಟಿದ್ದಾರೆ, ಒಂದು ಪಾಟು ಒಂದು ಇಂಚುನು ಬಿಡ್ಲಾರ ಎಲ್ಲ ಕಡೆ ಸಿಗರೇಟ್ ಹಚ್ಚಿ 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 ಸುಟ್ಟು ಲಾಸ್ಟಿಗೆ ಶೂಟ್ ಮಾಡಿ ಸಾಯಿಸಿದ್ದಾರೆ ಅಂತ ನೀಚರು. ಸೊ ಇದು ಒಂದು ಪಾಠ ಆದರೆ ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಏನಂದ್ರೆ ಇದೇ ಆದಮೇಲೆ ಇನ್ನೊಬ್ಬ ಇನ್ನೊಬ್ಬನ ಬಗ್ಗೆ ಮಾತಾಡಬೇಕು. ಇವನು ಬುರಾನ್ ವಾನಿ ಅಂತೇಳಿ. ಇವಾಗ ಎಲ್ಲರೂ ಹೇಳ್ತಾರೆ, ಏ ಟೆರರಿಸ್ಟ್ ಅಂದರೆ ಅವ್ರಿಗೆ ಅವ್ರಿಗೆ ರಿಲಿಜನ್ ಇಲ್ಲ, ಅವ್ರಿಗೆ ಒಂದು ಜಾತಿ ಅನ್ನೋದಿಲ್ಲ. ಈ ಬುರಾನ್ ವಾನಿ ಮಾಡಿದ ಕೆಲಸ ಏನು ಗೊತ್ತಾ? ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ ಬಾಂಬ್ ಬ್ಲಾಸ್ಟ್ ಎಷ್ಟು ಜನ ಎಫೆಕ್ಟ್ ಆದ್ರು ಗೊತ್ತಾ? ಹತ್ರ ಹತ್ರ ಹದಿನೈದು ಸಾವಿರ ಜನಕ್ಕೆ ಎಫೆಕ್ಟ್ ಆಗಿತ್ತು. ಆದರೂ ಈ ಮನುಷ್ಯನ ಸಾಯಿಸಿದರೆ ಎಲ್ಲ ಪತ್ರಿಕೆಯಲ್ಲಿ ಎಲ್ಲ ಇದರಲ್ಲಿ ಏನು ಬಂದಿತ್ತು ಗೊತ್ತಾ? ಇವನೊಬ್ಬ ದೊಡ್ಡ ವೀರ ಶೂರ ಅಂತ ಹೇಳಿ ಇವನ ಶವ ಸಂಸ್ಕಾರಕ್ಕ ಶವ ಸಂಸ್ಕಾರ ಮಣ್ಣು ಮಾಡೋದಕ್ಕೆ ಎಷ್ಟು ಜನ ಸೇರಿದ್ರು ಅಂದ್ರೆ ಕನಿಷ್ಠ ಪಕ್ಷ ಮೂವತ್ತರಿಂದ ನಲವತ್ತು ಸಾವಿರ ಜನ ಅವನ ಮನೆಯಿಂದ ಸ್ಮಶಾನದವರೆಗೂ ನಿಂತಿದ್ರಂತೆ. ನಾವು ಈಗ ಹೇಳ್ತೀವಿ, ಏ ಹತ್ಯೆ ಮಾಡೋರಿಗೆ ಯಾವುದು ಜಾತಿ ಇಲ್ಲ, ಹತ್ಯೆ ಮಾಡಿದವನು ಬೇರೆ ಜಾತಿಯವನಾಗಿದ್ರೆ ಜಾತಿ ಇಲ್ಲ, ನಮ್ಮ ಜಾತಿಯವನಾಗಿದ್ರೆ ಜಾತಿ, ಆ ಥರದ ಪರಿಸ್ಥಿತಿ ಐತಿ. ಈಗ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬರೋಣ. ಫಸ್ಟ್ ಏನು, ಈ ಥರದ ಹತ್ಯೆಗಳು ಹಿಂದೆ ಎಲ್ಲಿ ಕಾಶ್ಮೀರದಲ್ಲಿ ಆಗಿಲ್ವಾ? ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೂ ದಿವಸ ಬೆಳೆಗಾರ ಒಂದು ನಾಲ್ಕು ಬುಲೆಟ್ ಬುಲೆಟ್ ಫೈರ್ ಆದ್ರೆ ಕಾಶ್ಮೀರ ಚೆನ್ನಾಗಿರೋದು, ಇಲ್ಲಾಂದ್ರೆ ಅಲ್ಲಿ ಶಾಂತಿ ಅನ್ನೋದೇ ಇರಲಿಲ್ಲ. ಈಗ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕೇಸ್ ಏನಾಗ್ತಾ ಇದೆಯಲ್ಲ ಪಲ್ಗಾಮಲ್ಲಿ, ಪಹಲ್ಗಾಮಲ್ಲಿ ಫಸ್ಟು ಈ ಎರಡ್ ಸಾವಿರದ ಇಪ್ಪತ್ತೈದರ ಕೇಸ್ ಆಗಕ್ಕಿಂತ ಮುಂಚೆ ಏನೇನು ಘಟನೆಗಳು ನಡೀತು. ಈಗ ಹೊಸದಾಗಿ ಬಂದಿರೋ ಸರ್ಕಾರ ಬಂದಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಎರಡ್ ಸಾವಿರದ ಇಪ್ಪತ್ನಾ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಂದಿರೋದು. ನಾವೀಗ ಯೋಚನೆ ಮಾಡ್ಬೇಕಂದ್ರೆ ಇದಕ್ಕಿಂತ ಮೊದಲು ಪ್ರೆಸಿಡೆಂಟ್ ರೂಲ್ ಇತ್ತು. ಯಾವಾಗ ಪ್ರೆಸಿಡೆಂಟ್ ರೂಲ್ ಇತ್ತು, ನಮ್ಮ ಬಿಜೆಪಿ ಸರ್ಕಾರದ ಮೋದಿ ಅವರು, ನಮ್ಮ ಪ್ರಧಾನಮಂತ್ರಿಗಳು ಎಂಬತ್ತು ಸಾವಿರ ಕೋಟಿ ಅಲ್ಲಿ ಖರ್ಚು ಮಾಡಿದ್ದಾರೆ. ಅವ್ರ ಇಂಟೆನ್ಷನ್ ಏನು, ಓಕೆ ಇಲ್ಲಿ ಇಲ್ಲಿ ಜನಗಳ ಹತ್ರ ದುಡ್ಡಿಲ್ಲ, ಇಲ್ಲ ಜನಗಳ ಹತ್ರ ಯಾವುದೇ ಕೆಲಸ ಇಲ್ಲ, ಅದ್ರ ಸಲುವಾಗಿ ಇವರು ದುಡ್ಡಿನ ಸಲುವಾಗಿ ಈ ಥರ ಕಲ್ಲು ತೂರಾಟದೆಲ್ಲ ಮಾಡ್ತಾರೆ ಅಂತೇಳಿ ಅವ್ರಿಗೊಂದು ಬೇಸಿಕಲ್ ವಸತಿ ಕೊಡೋಣ, ಅವ್ರಿಗೆ ಒಂದು ಫ್ರಂಟ್ ಲೈನ್ ತರೋಣ ಅವ್ರನ್ನೆಲ್ಲ ಅಂತೇಳಿ ಎಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿ ಅಲ್ಲಿ ಕೇಂದ್ರ ಆಡಳಿತ ಇಟ್ಟು ಸ್ವಲ್ಪ ಹತೋಟಿಗೆ ತಂದಿದ್ರು. ನಾವು ಹತೋಟಿಗೆ ತಂದಿದ್ರು ಅಂತ ಏನಕ್ಕೆ ಹೇಳ್ತಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರ ತನಕ ಯಾವ್ದು ಈ ಮಿಡ್ಲಲ್ಲಿ ಏನಿತ್ತಲ್ಲ ಕೇಂದ್ರ ಆಡಳಿತ ಟೈಮಲ್ಲಿ, ಅಲ್ಲಿ ಒಂದು ಸಹಿತ ಕೊಲೆ ಆಗಿರಲಿಲ್ಲ, ಎಲ್ಲಾನು ಚೆನ್ನಾಗೇ ನಡೀತಾ ಇತ್ತು ಸುಸೂತ್ರವಾಗಿ. ಆದ್ರೆ ಇವಾಗ ನಮ್ಮ ದೇಶದ ರಾಜಕಾರಣಿಗಳಿಗೆ ಎಲ್ಲ ಚೆನ್ನಾಗಿರೋದು ಇಷ್ಟ ಆಗಲ್ವಲ್ಲ. ಇವ್ರು ಏನ್ ಮಾಡ್ತಾಯಿದ್ರು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸುಪ್ರೀಂ ಕೋರ್ಟಿಗೆ ಹೋಗಿ, ಇಲ್ಲ ನಮ್ಗೆ ಅಲ್ಲಿ ಎಲೆಕ್ಷನ್ ಬೇಕು, ಅಲ್ಲಿ ನಮ್ಗೆ ಲೋಕಲ್ ಆಡಳಿತ ಬೇಕು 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 ಅಂತೇಳಿ ತಂದಿಟ್ಟು, ಸರಿ ಬೇಡ ಸುಪ್ರೀಂ ಕೋರ್ಟ್ ಇವ್ರು ಅವ್ನು ತಲೆ ಮೇಲೆ ಬ್ಯಾಡ ನಡಿ ಅಂತೇಳಿ ಎಲೆಕ್ಷನ್ ಮಾಡ್ರಿ ಅಂತ ಹೇಳಿದ್ರು. ಅಲ್ಲಿ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆಗೋಣ ಅಲ್ಲಿ ಗೊತ್ತಿತ್ತು ಲೋಕಲ್ ಅವ್ರು ಗೆದ್ದು ಬರ್ತಾರೆ ಅಂತೇಳಿ. ಯಾಕಂದ್ರೆ ಒಬ್ಬನು ರಶೀದ್ ಇಂಜಿನಿಯರ್ ಅಂತೇಳಿ ಅಂತ ಭಯೋತ್ಪಾದಕ ಜೈಲಲ್ಲಿ ಇರೋನು ಎಂ ಈಸಿಯಾಗಿ ಎಂ ಪಿ ಸೀಟ್ ಗೆದ್ದು ಬಂದಿದ್ದಾನೆ ಅಂದಮೇಲೆ ನಮ್ಗೆ ಅಲ್ಲಿ ಮನಸ್ಥಿತಿ ಹೆಂಗಂತ ಗೊತ್ತಾಗುತ್ತೆ. ಸೊ ಈಸಿಯಾಗಿ ನ್ಯಾಷನಲ್ ಕಾನ್ಫರೆನ್ಸ್ ಅವರು ಎಲೆಕ್ಷನ್ ಗೆದ್ಬಿಟ್ರು. ಸೊ ಯಾವಾಗ ಅವ್ರು ಅಲ್ಲಿ ಲೋಕಲ್ ಆಡಳಿತ, ಇನ್ನ ಪುಣ್ಯಕ್ಕಲ್ಲಿ ಇನ್ನ ಪೊಲೀಸ್ ಅವ್ರ ಕೈಯಲ್ಲಿಲ್ಲ ಅಂದ್ರೆ ಇಷ್ಟು ಜಿಗ್ದಾಡ್ತಾವ್ರು ಅವರು, ಇನ್ನ ಫುಲ್ ಕಂಟ್ರೋಲ್ ಕೊಟ್ಬಿಟ್ರು ಅಂದ್ರೆ ಇನ್ನ ಏನೇನು ಮಾಡ್ತಾರೋ ದೇವ್ರಿಗೆ ಗೊತ್ತು. ಸೊ ಇಷ್ಟೆಲ್ಲ ಆದಮೇಲೆ ಮೋದಿ ಕಂಟ್ರೋಲ್ ಅಲ್ಲಿ ಇರೋ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೂ ನಾನು ಏನಕ್ಕೆ ಇದು ಆ ಟೈಮಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಎರಡ್ ಸಾವಿರದ ಇಪ್ಪತ್ತೈದು Pahalgam ಏನು ಈ ಹತ್ಯಾಕಾಂಡ ಆಯ್ತಲ್ಲ, ಈ ಹತ್ಯಾಕಾಂಡ ಫಸ್ಟ್ ನಾವೇ ಮಾಡಿದ್ದು ಅಂತ ಧೈರ್ಯವಾಗಿ ಏನು ಮುಂದಕ್ಕೆ ಬಂದಿದ್ರಲ್ಲ, the resistance front. ನೀವು ವಿಕಿಪೀಡಿಯಾದಲ್ಲಿ ಹೋಗಿ ನೋಡಿದ್ರೆ ಅವರು ಫಸ್ಟ್ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಇದೆ. ಆಮೇಲೆ ಸ್ವಲ್ಪ ಪಾಸ್ ಮಾಡಿದ್ದಾರೆ, ಯಾಕಂದ್ರೆ ಅಲ್ಲಿ ಸೆಂಟ್ರಲ್ ಆಡಳಿತ ಇತ್ತು. ಆಮೇಲೆ ಮತ್ತೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದು ಆಯ್ತು, ಮೆಲ್ಲಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದೇದು. ಸೊ ಏನಂದ್ರೆ ಜನಗಳು ಹೊರಗಿನಿಂದ ಬಂದು ನಾಲ್ಕು ಜನ ಹೊಡೆಯೋದಲ್ಲದೆ ಪ್ಲಸ್ ಅಲ್ಲೇ ಇದ್ದ ಲೋಕಲ್ ಇಬ್ರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ನೀಟಾಗಿ. ಸೊ ಅವ್ರು ನೀಟಾಗಿ ಬಂದು ಇಪ್ಪತ್ತೈದು ಇಪ್ಪತ್ತಾರು ಜನ ಕೊಂದು ಹೋಗ್ಬಿಟ್ಟಿದ್ದಾರೆ. ಇವಾಗ ನಮ್ಮ ದೇಶದಲ್ಲಿರುವ ಸ್ವಾಮಿಗಳಿಗೆ ಇಲ್ಲ ಬುದ್ಧಿವಂತರಿಗೆ ಇಲ್ಲ ಯಾವನೋ ಸೌಜನ್ಯ ಸಾವಿನ ಕೇಸಿಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತೇಳಿ ಮುಂದೆ ಬಂದು ಹಿಂಗೆ ಸೊಟ್ಟು ಮುಂದೆ ಇಟ್ಕೊಂಡು ನಾವು ಹಂಗಲ್ವಲ್ಲ ನಾವು ಇದಲ್ವಾ ಅಂತ ಮಾತಾಡೋನು ಒಂದು ವಿಡಿಯೋ ಮಾಡ್ತಾನೆ. ಇಲ್ಲ ನಾವು ಭಯೋತ್ಪಾದಕನಿಗೆ ಜಾತಿ ಇಲ್ಲ, ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಅಲ್ಲಪ್ಪ ತಂದೆ, ನೀನು ಭಯೋತ್ಪಾದಕರಿಗೆ ಜಾತಿ ಇಲ್ಲ ಅಂತ ಹೇಳ್ತೀಯಲ್ಲ, ಹಂಗಿತ್ತಂದ್ರೆ ದೇವಸ್ಥಾನ ಆಡಳಿತ ಮಾಡೋದಕ್ಕೆ ಜಾತಿ ಯಾಕೆ ಬೇಕಪ್ಪ? ಇವಾಗ ದೇವಸ್ಥಾನ ಆಡಳಿತ ಮಾಡೋಕೆ ಜಾತಿ ಎದಕ್ಕೆ ಬೇಕು? ಇವಾಗ ನಿನ್ನ ಪ್ರಕಾರನೇ ಧರ್ಮಸ್ಥಳದಲ್ಲಿ ಜೈನರ ಆಡಳಿತ ಇದ್ರೆ ಪ್ರಾಬ್ಲಮ್ ಏನು ನಿಮಗೆ? ಇವಾಗ ನಾವು ಕರ್ನಾಟಕದಲ್ಲಿ ಮುಜರಾಯಿ ಇಲಾಖೆಗೆ ಎಷ್ಟೊಂದು ದೇವಸ್ಥಾನಗಳಿದಾವೆ. ಇವಾಗ ದೇವಸ್ಥಾನಗಳಲ್ಲಿ ಎಲ್ಲ ಎ ಸಿ ಎಲ್ಲ ಗೌರ್ಮೆಂಟ್ ಎಂಪ್ಲಾಯ್ಸ್ ಇರ್ತಾರೆ, ಅವರೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದವರೇ ಇರ್ತಾರ. ಯಾಕೆ ಅನ್ಯ ಧರ್ಮರಿಗೆ ಅಲ್ಲಿ ಕೆಲಸ ಇರಲ್ವಾ? ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ನಾನು ಏನಕ್ಕೆ ಇದು ವಕ್ಫ್ ಬೋರ್ಡ್ ಇನಿಷಿಯಲ್ ಆಗಿ ಹೇಳಿದಂದ್ರೆ, ಯಾವಾಗ ಇವನು ಡೈಲಿ ಬೆಳಗ್ಗೆ ಎದ್ದು ಹೋಗಿ ಸ್ಟ್ರೈಕ್ ಮಾಡ್ರಿ ಸ್ಟ್ರೈಕ್ ಮಾಡ್ರಿ ಅಂತ ಹೇಳ್ತಾ ಇದ್ನಲ್ಲ ನಮ್ಮ ನವಾಬ, ಹೈದರಾಬಾದ್ ನವಾಬ, ಅವನಿಗೆ ಇವಾಗ ಹೆಂಗಾಗಿದೆ ಅಂದ್ರೆ ಅವನೇ ಓಪನ್ ಆಗಿ ಹೇಳ್ತಾ ಇದ್ದಾನೆ, ಇನ್ ಕಮಿನೋನೆ ಕುತ್ತೇನೆ ಕ್ಯಾಕಿಯಾ ಅಂತೇಳಿ. ಯಾಕೆ ಅಂದ್ರೆ ಅವ್ರ ಇಂಟೆನ್ಷನ್ ಸರಿಯಾಗಿತ್ತು. ಇವರು ಏನಾರ ಮುಸ್ಲಿಮ್ಸು ಹಿಂದೂಸ್ ಜಗಳ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ವಕ್ಫ್ ಬೋರ್ಡ್ ಇದಕ್ಕೆ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಮೇ ಐದನೇ ತಾರೀಕಿಗೆ ವಕ್ಫ್ ಬೋರ್ಡ್ದು ಜಡ್ಜ್ಮೆಂಟ್ ಇದೆ, ಸೊ ಅದಕ್ಕೆ ಎಫೆಕ್ಟ್ ಆಗುತ್ತೆ ಅಂತೇಳಿ ಇವಾಗ ಅವನಿಗೆ ಇರ್ಲಾರ್ಲಾರ್ದು ನೋವಾಗ್ತಾ ಇದೆ. ಇದು ಒಂದು ಕಡೆ ಆದ್ರೆ, ನಮ್ಮ ಒಬ್ಬ ಸ್ವಾಮೀಜಿ ಇದ್ದ, ಈ ದೇಶ ಇಸ್ಲಾಂದು ಕಟ್ಟಿದವರು, ಈ ದೇಶ ಇಸ್ಲಾಮಿಂದಾನೇ ಬೆಳೆದದ್ದು ಅಂತೇಳಿ. ಇವಾಗ ಎಲ್ಲಿದಾರಪ್ಪ ಆ ದೇಶ ಕಟ್ಟಿದ ಇಸ್ಲಾಂಗಳು?
ಸಾಯಿಸ್ತಾ ಇದಾರೆ ಅಲ್ಲಿ. ಇವಾಗ ನೋವು ಇಪ್ಪತ್ತಾರು ಜನ ಕಳ್ಕೊಂಡ್ರು ನಮಗೇನು ನೋವಾಗಲ್ಲ, ನಾವೇನೋ ದೂರ ನಿಂತ್ಕೊಂಡು ಮಾತಾಡ್ತೀವಿ. ಅಲ್ಲಿ ಹೋಗಿ ಕಣ್ಣಾರ ಕಂಡೋರ್ ಬಗ್ಗೆ ಕೇಳಬೇಕು. ಈ ಕಣ್ಣಾರ ಕಣ್ಣಾರ ಕಂಡೋರ್ ಬಗ್ಗೆ ಕೇಳಬೇಕು ಅಂತೀವಲ್ಲ, ನನಗೆ ಒಂದು ಯು ಪಿ ಒಂದು ಹುಡುಗಿದ ಇಂಟರ್ವ್ಯೂ ನೋಡಿದೆ ನಾನು. ಅವರು ಪಾಲ್ಗಾಮಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದ್ದರು. ಒಬ್ಬರು ಈ ಕುದುರೆ ಮೇಲೆ ಕರ್ಕೊಂಡು ಹೋಗೋರ್ನ ಹೈರ್ ಮಾಡಿದ್ರು. ಅವಳು ಹೇಳ್ತಾ ಇದ್ಲು, ನಮಗೆ ಸರ್ ಇಲ್ಲಿ ಇಲ್ಲಿ ಇಲ್ಲ ಇಲ್ಲೆಲ್ಲ ಫೋಟೋಸ್ ಚೆನ್ನಾಗಿ ಬರಲ್ಲ, ನಾನು ಅಲ್ಲಿ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ, ಮೇಲ್ಗಡೆ ಎಲ್ಲ ಫೋಟೋಸ್ ಚೆನ್ನಾಗಿ ಬರುತ್ತೆ. ಅವ್ರು ಹತ್ತು ಹನ್ನೆರಡು ಜನ ಇದ್ರಂತೆ. ಸರಿಯಪ್ಪ ಮೇಲ್ಗಡೆ ಹೋಗೋಣ, ಒಂದು ಕೆಲಸ ಮಾಡೋಣ, ಎಲ್ಲರೂ ನಾವು ನೀವು ಮಿಸ್ ಆದ್ರೆ ಅಂದ್ರೆ ಕನೆಕ್ಷನ್ ಇರಬೇಕಾಗುತ್ತೆ, ನಿನ್ನ ಫೋನ್ ನಂಬರ್ ಕೊಡು ಅಂದರೆ ಆ ಕುದುರೆ ಓಡಿಸೋನು ಏನಂತ, ಇಲ್ಲ ಸರ್ ನನ್ನ ಹತ್ರ ಫೋನ್ ಫೋನ್ ನಂಬರ್ ಎಲ್ಲ ಫೋನ್ ಎಲ್ಲ ಫೋನ್ ಹಾಳಾಗೋಗ್ಬಿಟ್ಟಿದೆ ಅಂತೇಳಿ. ಇವರು ಸರಿ ಬಿಡು ಅಂತೇಳಿ ರೆಡಿ ಆಗ್ತಾ ಇದ್ರಂತೆ. ಎರಡು ನಿಮಿಷಕ್ಕೆ ಅವನಿಗೆ ಒಂದು ಫೋನ್ ಬಂತಂತೆ. ಅವ್ನ ಫೋನ್ ಎಲ್ಲಿಟ್ಟಿದ್ದಂತೆ ಗೊತ್ತಾ? ಈ ಈ ಕುದುರೆ ಓಡಿಸೋರೆಲ್ಲ ಉದ್ದುದ್ದನ್ನು ಶೂಸ್ ಹಾಕ್ತಾರಲ್ಲ, ಅದ್ರ ಒಳಗಡೆ ಫೋನ್ ಇಟ್ಟಿದ್ದಂತೆ. ಫೋನಲ್ಲಿ ಮಾತಾಡಿ, ನೈ ನೈ ಪ್ಲಾನ್ ಎಚ್ ಫೇಲ್ ಹೋಗಯಾ, ಪ್ಲಾನ್ ಬಿ ಮೇ ಹಮ್ ಲೋಗ್ ಕಾಮ್ ಕರ್ತೆ ಅಂತ ಹೇಳಿ ಆ ಮೆಸೇಜ್ ಕೊಡೋಣ. ಅಲ್ಲಿ ಒಂದು ಆ ಹನ್ನೆರಡು ಜನ ಗ್ರೂಪಲ್ಲಿ ಒಬ್ರಿಗೆ ಏನೋ ಕಾಶ್ಮೀರಿ ಲ್ಯಾಂಗ್ವೇಜ್ ಅರ್ಥ ಆಯ್ತಂತೆ. ಸೊ ಅವ್ರು ಅಂದ್ರಂತೆ, ಇದುವರೆಗೆ ಫೋನ್ ಇಲ್ಲ ಅಂತಂದು ಇವಾಗ ನಿನ್ನ ಫೋನ್ ಎಲ್ಲಿಂದ ಬಂತು, ಬೇಡ ಬೇಡ ನಾವು ಅಲ್ಲಿ ಮೇಲೆ ಹೋಗೋದು ಬೇಡ, ನಾವೆಲ್ಲ ಫೋಟೋ ತಗೊಂಡು ವಾಪಸ್ ಹೋಗ್ತೀವಿ ಅಂತೇಳಿ ಸೇಫಾಗಿ ವಾಪಸ್ ಬಂದ್ರಂತೆ. ಅವ್ರು ಏನಾರು ಅವತ್ತು ಆ ಕುದುರೆಯನ್ನು ನಂಬಿದ್ದಂದ್ರೆ ಆ ಇಪ್ಪತ್ತಾರು ಜನ ಸಾಯ್ತಿದ್ರೆ ಅಲ್ಲಿ ಈ ಹನ್ನೆರಡು ಜನ ಕಿಡ್ನಾಪ್ ಆಗಿ ಹೋಗ್ತಿದ್ರೆ ಗೊತ್ತಿಲ್ಲ. ಇದೆಲ್ಲ ಆದರೆ ಇವಾಗ ನಮ್ಮ ದೇಶದಲ್ಲಿ ಒಬ್ಬ ಸ್ವಾಮಿ ಅದಾನ, ಏನೋ ದೊಡ್ಡ ಅಚ್ಯುತಾನಂದ ಸ್ವಾಮಿ, ಆ ಬೇಡ ಆ ಸ್ವಾಮಿ ಹೆಸರು ಹೇಳೋದು ಬೇಡ ಇವಾಗ. ಆ ಸ್ವಾಮಿ ಏನು ಹೇಳ್ತಾನೆ ಗೊತ್ತಾ, ನಾವು ಚೌಕಿದಾರನ ಇಟ್ಕೊಂಡಿವಲ್ಲ, ಆ ಚೌಕಿದಾರ್ ಏನು ಮಾಡ್ತಾ ಇದ್ದಂತ. ಸ್ವಾಮಿಗಳ ಸ್ವಾಮಿಗಳಾಗಿದ್ದೀರಾ, ಸ್ವಲ್ಪ ತಿಳ್ಕೊಳ್ಳಿ. ಅವರು ದೇಶದ ಪ್ರಧಾನಮಂತ್ರಿ, ಅವ್ರು ಯಾವಾಗಲೂ ಬರೇ ನಮ್ಮ ಮನೆ ನಮ್ಮ ಮನೆ ಗೇಟು ನಮ್ಮೆಲ್ಲ ಹೋಗಿ ಅಲ್ಲೆಲ್ಲ ಬಾರ್ಡರ್ ಹತ್ರ ತಿರುಗಾಡೋರಲ್ಲ ಅವರು. ಅವ್ರಿಗೂ ಬೇಜಾನ್ ಕೆಲಸ ಇರುತ್ತೆ. ನಮ್ಮ ದೇಶದ ಮುಂದೆ ಫ್ಯೂಚರಲ್ಲಿ ಏನು ಪ್ಲಾನ್ ಮಾಡಬೇಕು, ಪ್ರಾಜೆಕ್ಟ್ ಹೆಂಗೆ, ರಿಲೇಷನ್ ಹೆಂಗೆ, ಅವರು ಯಾವ ಕೆಲಸದ ಮೇಲೆ ಜರ್ನಿ ಮಾಡಬೇಕಾಗುತ್ತೆ ನೋಡಿ. ಈ ಈ ಈ ದಾಳಿ ಏನಾಗಿದೆ ಅಲ್ಲ, ಪ್ರೀ ಪ್ಲಾನ್ಡ್ ಆಗಿದೆ. ಒಂದು ಪ್ರಧಾನಮಂತ್ರಿ ನಮ್ಮ ದೇಶದಲ್ಲಿ ಇರಲಿಲ್ಲ, ಅಮೇರಿಕಾದ ವೈಸ್ ಪ್ರೆಸಿಡೆಂಟ್ ನಮ್ಮ ದೇಶಕ್ಕೆ ಬಂದಿದ್ರು. ಸೊ ಇದೇ ಕರೆಕ್ಟ್ ಟೈಮ್ ನೋಡ್ಕೊಂಡೆ ಅವ್ರು ದಾಳಿ ಮಾಡಿರೋದು. ಇವಾಗ ನಮಗೂ ಬರೇ ನಾವು ಇವಾಗ ನಾನು ಮನೆ ಯಜಮಾನ ಒಬ್ಬ ನಿದ್ರಿ ಅಂತಂದ್ರೆ ನಾವು ಬರೀ ಮನೆಗೆ ಊಟ ಮಾಡ್ಕೊಂಡು ನಮ್ಮ ಗೇಟ್ ಮುಂದೆ ಕಾಯ್ಕೊಂಡು ಕುಂದಿರ್ತೀನಿ ಅಂದ್ರೆ ಅಲ್ಲಪ್ಪ, ನಾನು ದಿವಸ ಬೆಳಿಗ್ಗೆ ಹೋಗಿ ಮನೆ ಕೆಲಸ ಮಾಡ್ಕೊಂಡು ವಾಪಸ್ ಬರಬೇಕು. ಅಲ್ಲಿವರೆಗೂ ನನ್ನ ಹೆಂಡತಿ ನನ್ನ ಮಕ್ಕಳು ಎಲ್ಲರೂ ಸೇಫ್ ಆಗಿರ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಗಿರುತ್ತೆ. ಆ ಥರ ನಂಬಿಕೆಯಲ್ಲೇ ನಾವು ಬದುಕಬೇಕಾಗುತ್ತೆ. ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನಾನು ಮನೆ ಗೇಟ್ ಮುಂದೆ ಕುಂತೀನಿ ಅಂದ್ರೆ ಹೆಂಗಾಗುತ್ತೆ ಶಿವ? ಸೊ ಇವಾಗ ಪಾಲ್ಗಾಮಲ್ಲಿ ಏನಾಗಿರೋದಂದ್ರೆ ಇವ್ರು ಯಾರನ್ನೂ ನಂಬಕಸ್ಥರಲ್ಲ. ನಾನು ನನ್ನ ಒಂದು ಅನುಭವ ಹೇಳ್ತೀನಿ. ನಾನು ಫೇಸ್ಬುಕ್ಕಲ್ಲಿ ಒಂದು ಕಮೆಂಟ್ ನೋಡಿದ್ದು ನೆನಪಿದೆ. ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು ಹುಷಾರಿರ್ಲಾರ್ದ ಚೆನ್ನೈ ಹಾಸ್ಪಿಟಲ್ ಇದ್ರು. ಆವಾಗ ಆ ಫೇಸ್ಬುಕ್ಕಲ್ಲಿ ಆ ಲಿಂಗ ಪೂಜೆ ಮಾಡೋದು ಆ ವಿಡಿಯೋ ಸ್ವಲ್ಪ ವೈರಲ್ ಆಗಿತ್ತು. ಅದರಲ್ಲಿ ತಳಗಡೆ ಒಬ್ಬ ಮತ ಅಂತ ಎಂತ ಕಮೆಂಟ್ ಮಾಡಿದ್ದ ಅಂದ್ರೆ, ಪಾವ್ ಕೆ ಜಿ ಕಿಡ್ನಿ ಲಿವರ್ನ ಸರಿಗೆ ಇಟ್ಕೊಳ್ಳಾರೋ ಇವನೇ ಅಂತ ದೇವರು ಅಂತೇಳಿ ಕಮೆಂಟ್ ಹಾಕಿದ್ದ. ಅಂತ ನೀಚ ಮನಸ್ಥಿತಿ ಅವರವರು. ಯಾರು ನಮ್ಮೋರು ಅನ್ನೋದು ಸುಳ್ಳು. ಎಲ್ಲಿವರೆಗೂ ಅವರು ಅಲ್ಪಸಂಖ್ಯಾತರು ಅಂದ್ರೆ ಎಲ್ಲಿವರೆಗೂ ಅವರು ಸ್ವಲ್ಪ ರೈಟ್ ಸಿಗಲ್ವೋ ಅಲ್ಲಿವರೆಗೂ ಅಷ್ಟೇ ಅವರು ಬಾಲ ಮುದ್ರಕೊಂಡಿರ್ತಾರೆ. ಆಮೇಲೆ ಅವ್ರಂಗೆ ಬಾಲ ಬಿಚ್ಚೋರು ಯಾರೂ ಇಲ್ಲ. ಇದೇ ಇದೇ ವಿಚಾರಕ್ಕೆ ಇವಾಗ ವಕ್ಫ್ ಬೋರ್ಡ್ ವಿಚಾರಕ್ಕೇ ಸುಪ್ರೀಂ ಕೋರ್ಟ್ ಏನೋ ಧೈರ್ಯವಾಗಿ ಏ ಮೇ ಐದಕ್ಕೆ ನಾನು ಕೇಸ್ ತೊಗೊಂಡ್ಬಿಡ್ತೀನಿ, ಯಾವಾಗ ತೊಗೊಂಡ್ಬಿಡ್ತೀನಿ ಅಂತ ಏನು ಹೇಳ್ತಾ ಇದ್ರಲ್ಲ, ಇವಾಗ ಅವ್ರಿಗೆ ಸಹಿತ ಕ್ವಶನ್ ಆಗೋಗ್ಬಿಟ್ಟಿದೆ. ಏನು ಬಂದು ಈ ಥರ ಈ ಥರ ಜಾತಿ ಕೇಳಿ ಕೊಂದಿದ್ದು, ಇಲ್ಲಿ ನೋಡಿದ್ರೆ ಆ ಥರ ಏನೂ ಆಗಿಲ್ಲ ಅಂತೇಳಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೇ ಬಂದಿದೆ. ಇಪ್ಪತ್ತಾರು ಜನ ಸತ್ತೋದ್ರಲ್ಲಿ ಇಪ್ಪತ್ತೊಂದು ಜನಗಳದ್ದು ಪ್ಯಾಂಟು ನಿಕ್ಕರು ಬಿಚ್ಚಿ ಬಿದ್ದಿತ್ತು. ಅದನ್ನ ಬಿಚ್ಚೆ ಶೂಟ್ ಮಾಡಿದ್ರು ಅವರು. ಇವ್ರು ಹೇಳೋದು ನಿಜನ ಸುಳ್ಳ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳಮ್ ಅಂತೇಳಿ. ಯಾಕಂದ್ರೆ ಅಲ್ಲಿ ಸ್ವಲ್ಪ ತುದಿ ಕಟ್ ಮಾಡ್ತಾರಲ್ಲ, ಉದ್ದ ಐತಾ ಇಲ್ಲ ಮಂಡ ಐತಾ ಅಂತ ನೋಡಕ ಯಾವ ಥರ ಹೇಳ್ಬೇಕು ಇದು? ಇನ್ನೂ ನಮ್ಮಲ್ಲಿ ಇನ್ನೂ ಜನಗಳು ಹೇಳ್ತಾರೆ, ಏ ಇದೆಲ್ಲ ನಾವೆಲ್ಲ ಹೆಂಗ ಸೋದರತೆ ಅಂದಿರ್ಬೇಕು, ಜಾತ್ಯತೀತ ಅಂದಿರ್ಬೇಕು. ಕೈ ಮುಗಿತೀನಿ, ಯಾವ ಜಾತ್ಯತೀತತೆ ಸೋದರತೆ ಏನೂ ಬರಲ್ಲ. ನಾವು ನಾವು ಚೆನ್ನಾಗಿದ್ರೆ ಚೆನ್ನಾಗಿರೋದು. ನಾವು ಸುಮ್ಮನೆ ನಾವು ಒಳ ಒಳ ಜಾತಿ ಮತ ಪಂಥ ಅಂತ ನಾವು ಹೊಡೆದಾಡ್ತಾ ಇದೀವಿ. ಅಲ್ಲಿ ಅವ್ನು ಕೇಳಿದ್ದು ಏನಂದ್ರೆ, ನೀನು ಹಿಂದೂನ ಮುಸ್ಲಿಮ ಎರಡೇ ಮಾತು. ನೀನು ಹಿಂದೂನ, ಹಿಂದೂದಾಗ ಲಿಂಗಾಯತರ, ಲಿಂಗಾಯತರಾಗ ಬಣಿಸ್ಗಾರ, ಬಣಿಸ್ಗಾರ ಅಂದ್ರೆ ನೀವು ಯಾರೋ ಪಂಚಮಸಾಲಿ ಅವ್ರ ಮದುವೆ ಆಗಿರ? ಯಾರು ಯಾರನ್ನೂ ಕೇಳಿಲ್ಲ. ಅವ್ರ ಸ್ಟೇಟ್ ಕೇಳಿದ್ದು ನೀನು ಹಿಂದೂನ ಮುಸ್ಲಿಮ, ಪ್ಯಾಂಟ್ ಬಿಚ್ಚು ಕರೆಕ್ಟ್ ಐತೆ, ಉದ್ದ ಇದ್ರೆ ಬಡಿ, ಮಂಡ ಇದ್ರೆ ನಮಸ್ಕಾರ ಮಾಡಿ ಹೋಗು, ಇಷ್ಟೇ ಮಾಡಿರೋದವ್ರು. ಸೊ ಅದಕ್ಕೆ ನಾನು ನಮ್ಮ ವ್ಯೂವರ್ಸ್ಗೆ ಒಂದೇ ಮಾತು ಹೇಳೋದು, ಜಾತಿ ಜಾತಿ ಅಂತೇಳಿ ಹೊಡೆದಾಡೋ ಬದಲು ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ದೇಶ ಸುಭಿಕ್ಷವಾಗಿರುತ್ತೆ. Thank you.